ಕೆರೆಯ ಹೂಳು ತೆಗೆಯಲು ಅಧಿಕಾರಿಗಳು ಅವಕಾಶ ನೀಡುವವರೆಗೂ ಅನಿರ್ದಿಷ್ಟವಾದ ಧರಣಿ ನಡೆಸಲಾಗುವುದು ಎಂದು ಚಳ್ಳಕೆರೆ ತಾಲೂಕಿನ ದೇವರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ರೈತರು ಧರಣಿ ನಡೆಸಿದ್ದಾರೆ. ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಸುಮಾರು ರೈತರು ಅಂಬೇಡ್ಕರ್ ಹಾಗೂ ಗಾಂಧಿಯವರ ಫೋಟೋ ಇಟ್ಟು ಧರಣಿ ಮಾಡುವುದು ಕಂಡುಬಂದಿದೆ. ಇನ್ನು ಈ ಕೆರೆಯ ಫಲವತ್ತಾದ ಮಣ್ಣನ್ನ ರೈತರ ಜಮೀನುಗಳಿಗೆ ಸಾಗಿಸಲು ಅವಕಾಶ ನೀಡಬೇಕು. ಇದರಿಂದ ಕೆರೆಯ ಅಂತರ್ಜಾಲ ಮಟ್ಟ ಹೆಚ್ಚುವುದಲ್ಲದೆ ರೈತರ ಭೂಮಿಗಳಿಗೆ ಈ ಹೂಳು ತೆಗೆದ ಮಣ್ಣನ್ನ ಹಾಕುವುದರಿಂದ ಫಲವತ್ತತೆ ಹೆಚ್ಚುತ್ತದೆ. ಇದೇ ಪಂಚಾಯಿತಿಗೆ ಸೇರಿದ ಬುಕ್ಕಂಬೂದಿ ಕೆರೆ ಮಣ್ಣು ರೈತರ ಹೊಲಗಳಿಗೆ ನೀಡುವುದಿಲ್ಲ ಎನ್ನುವುದು ಸರಿಯಲ್ಲ. ಆದ್ದರಿಂದ ಅಧಿಕಾರಿಗಳ ಕೆರೆಯ ಮಣ್ಣನ್ನ ರೈತರ ಹೊಲಗಳಿಗೆ ಫಲವತ್ತಾದ ಮಣ್ಣು ಸಾಗಿಸಲು ಅನುವು ಮಾಡಿಕೊಡಬೇಕೆಂದು ಧರಣಿ ನಡೆಸಿದರು.
ಚುನಾವಣೆಯನ್ನು ಲೋಕಸಭೆ ಚುನಾವಣೆಗೆ ನಮ್ಮ ಮುಂದೆ ಮತ ಬಹಿಷ್ಕಾರ ಮಾಡಿ ಇಲ್ಲಿ ಹೋರಾಟ ಮಾಡಿದಾಗ ಈ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ತಹಸೀಲ್ದಾರ್ ಅಧಿಕಾರಿಗಳು ಮತ್ತು ಡಿ ಸಿ ಸಾಹೇಬರು ಎಲ್ಲ ಮತ ಬಹಿಷ್ಕಾರ ಮಾಡಬೇಡ್ರಿ, ಈ ಚುನಾವಣೆ ಮುಗಿದ ತಕ್ಷಣ ಇದನ್ನೇನಿದ್ರು ಪರಿಷ್ಕಾರ ಮಾಡ್ತೀವಿ ಅಂತ ಹೇಳಿದರು. ಮತ್ತು ಆಗಿರ್ತಕ್ಕಂಥ ಆರಕ್ಷಕ ಸಿಬ್ಬಂದಿಯವರು ಸಮೇತ ನಮಗೆ ಮೇಲಧಿಕಾರಿಗಳು ಬಂದು ಆದೇಶ ಮಾಡಿದ್ರೆ ನಿಮ್ಗೆ ರಕ್ಷಣೆ ಕೊಟ್ಟು ನಿಮಗೆ ಇದು ಮಾಡ್ತೀವಿ ಅಂತ ಹೇಳ್ಕೊಟ್ಟಿದ್ರು. ನಮಗೆ ಆರಕ್ಷಕ ಸಿಬ್ಬಂದಿಯಿಂದಲೂ ಈ ಹೋರಾಟಕ್ಕೆ ನಾವು ಅವ್ರಿಗೆ ಕೇಳ್ಕೊಂಡಾಗ ಸಹ ನಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂದಾಗ ನೀವು ನ್ಯಾಯಯುತವಾಗಿ ಹೋರಾಟ ಮಾಡಿ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದರು. ಯಾಕಂದರೆ ಅವ್ರಿಗೆ ಹಲವಾರು ಬಾರಿ ಅವ್ರ ಹತ್ರ ಹೋಗಿದ್ದು ಅವ್ರಿಗೆ ಎಲ್ಲ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಗೊತ್ತಿದೆ. ಸುಮಾರು ಹದಿನೈದು ವರ್ಷದಿಂದ ನಾವು ಇದಕ್ಕೆ ಹೋರಾಟ ಮಾಡ್ತಿದ್ದೀವಿ. ಆದ್ದರಿಂದ ನಮ್ಮ ನೆಲಗಳಲ್ಲಿ ಫಲವತ್ತತೆ ಕಳ್ಕೊಂಡು ನಾವು ಬೆಳೆಯೋದಕ್ಕೋಸ್ಕರ ಕೇಳ್ತಿದ್ದೀವಿ, ನಾವೇನಾದ್ರು ಕಮರ್ಷಿಯಲ್ಗೋಸ್ಕರ ಕೇಳ್ತಾ ಇಲ್ಲ. ದಯವಿಟ್ಟು ಅಧಿಕಾರಿಗಳು ಹದಿನೈದು ವರ್ಷ ಆದರೂ ನ್ಯಾಯ ಕೊಡಿಸಿದ್ದಕ್ಕೆ ನಾವು ಈ ಥರ ಧರಣಿ ಮಾಡಬೇಕಾಗಿದೆ. ಅಧಿಕಾರಿಗಳು ದಯವಿಟ್ಟು ಇದನ್ನ ಗಮನ ಹರಿಸಿ ನ್ಯಾಯ ಕೊಡಿಸಿ. ನಾವು ಮನುಷ್ಯರ ಮುಖಾಂತರ ಹೊಡ್ಕೊಂತೀವಿ, ನಾವು ಯಾವುದೋ ಜೆ ಸಿ ಬಿ ಇನ್ನೊಂದರಿಂದ ಹೊಡ್ಕೊಳಲ್ಲ. ಕೆರೆ ಹೂಳು ಮಣ್ಣು ತಗೊಂಡು ನಮ್ಮ ಭೂಮಿಗಳಿಗೆ ಫಲವತ್ತತೆಗೋಸ್ಕರ ನಾವು ಹೊಡ್ಕೊಂತೀವಿ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಇದಕ್ಕೆಲ್ಲ ಸ್ಪಂದಿಸಿ ಆರಕ್ಷಕ ಸಿಬ್ಬಂದಿಯವರು ಕೂಡ ನಮಗೆ ಈ ಧರಣಿ ಮಾಡೋಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಹಾಗೂ ತಹಸೀಲ್ದಾರ್ಗೂ ಮನವಿ ಸಲ್ಲಿಸಿರ್ತೀವಿ. ಡಿ ಸಿ ಸಾಹೇಬರು ಇದು ಸಣ್ಣ ನೀರಾವರಿ ಇಲಾಖೆ ಮತ್ತೆ ಅಲ್ಲಿ ತಹಸೀಲ್ದಾರ್ ವ್ಯಾಪ್ತಿಯಲ್ಲಿ ಬಗೆಹರಿಸ್ಕೋಬೇಕು, ಇದು ನಮ್ಮವರೆಗೂ ಬರಬಾರ್ದು, ನಾವೆಲ್ಲ ಆದೇಶ ಮಾಡಿದ್ದೀವಿ, ಯಾವುದೇ ರೀತಿ ರೈತರಿಗೆ ತೊಂದರೆ ಮಾಡಂಗಿಲ್ಲ ಅಂತ ಮೌಖಿಕವಾಗಿ ನಮ್ಗೆ ಹೇಳಿ ನೀವು ತಹಸೀಲ್ದಾರ್ ಹತ್ರ ಹೋಗಿ ಅಂತ ಡಿ ಸಿ ಸಾಹೇಬ್ರು ಹೇಳ್ ಕಳಿಸಿದ್ರು ಕೂಡ ಅಧಿಕಾರಿಗಳು ಇಲ್ಲಿ ಬಂದು ನಮ್ಗೆ ನ್ಯಾಯ ಒದಗಿಸ್ಕೊಡ್ದಿದ್ರಿಂದ ನಾವು ಧರಣಿ ಕುಂತ್ಕೋಬೇಕಾಗಿದೆ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇನ್ನು ಸ್ಥಳಕ್ಕೆ ತಳಕು ಪೊಲೀಸ್ ಠಾಣೆಯ ಪಿಎಸ್ಐ ಲೋಕೇಶ್ ಹಾಗೂ ಕಂದಾಯ ಅಧಿಕಾರಿ ತಳಕು ವೃತ್ತದ ತಿಪ್ಪೇಸ್ವಾಮಿ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒ ಇತರ ಅಧಿಕಾರಿಗಳು ರೈತರನ್ನ ಮನವೊಲಿಸಲು ಪ್ರಯತ್ನಿಸಿದರು.